Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಸೊ ಅತಿ ಹೆಚ್ಚು ಫಲಾನುಭವಿಗಳು ಇಲ್ಲಿ ರಿಸೀವನ್ನು ಕೂಡ ಮಾಡಿಕೊಂಡ್ರು. ಏಕೆಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಸಂಘನ ಏನು ಆರಂಭಿಸಿದ್ರು, ಸೊ ಅದಕ್ಕಿಂತ 2 ಡೇಸ್ ಮುಂಚೆನೇ ಇಲ್ಲಿ ಹಣವನ್ನು ಜಮಾ ಮಾಡೋದಕ್ಕೆ ಶುರು ಮಾಡಿದ್ರು. ಏಕೆಂತಂದರೆ ಸಂಘಗಳಿಗೆ ಸೇರ್ಕೊಳ್ಳೋದಕ್ಕೆ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಇವಾಗ ಗೃಹಲಕ್ಷ್ಮಿ 23ನೇ ಕಂತಿನ ಹಣವನ್ನು ಬಿಡುಗಡೆ ಕೂಡ ಮಾಡಿದ್ರು. ಸೊ ನಾನು ಏನಂತಂದರೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ಡೈಲಿ ಅಪ್ಡೇಟನ್ನು ಕೊಡೋದಕ್ಕೆ ಆಗಲಿಲ್ಲ. ಸೊ ಕೆಲವೊಬ್ಬರು ಯಾಕೆ ಮೇಡಮ್ ಏನೂ ಅಪ್ಡೇಟ್ ಕೊಡ್ತಿಲ್ಲ ಅಂತ ಕಮೆಂಟನ್ನು ಮಾಡ್ತಾ ಇದ್ರಿ. ಸೊ ಅದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೆ. ಬಟ್ ಏನಂತ ಅಂದರೆ ಮೊನ್ನೆ ಸಂಜೆಯಿಂದ ಕೂಡ ಇಲ್ಲಿ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಸರ್ಕಾರ ಶುರು ಮಾಡಿದೆ. ಸೊ ಆಲ್ರೆಡಿ ನಿಮಗೆ ಬಿಡುಗಡೆ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಏಕೆ ಅಂತ ಅಂದರೆ ಒಂದೇ ಸಲ ಎಲ್ಲ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಹಣವನ್ನು ಜಮಾ ಮಾಡೋದಕ್ಕೆ ಆಗೋದಿಲ್ಲ. ಸೊ ಎಲ್ರಿಗೂ ಕೂಡ ಅದು ಗೊತ್ತೇ ಇದೆ. 3 ಹಂತದಲ್ಲಿ ಏನು ಬಿಡುಗಡೆಯನ್ನು ಮಾಡ್ತಾರೆ ಅಲ್ವಾ. ಸೊ ಹಾಗಾಗಿ ಹಂತ ಹಂತವಾಗಿ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಿರುವಂಥದ್ದು. ಸೊ ನೀವು ಮಿಸ್ ಮಾಡದೆ ಯಾರೆಲ್ಲ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಂಡ್ರಿ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರು ಇದರಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡೋದ್ರಿಂದ ಅವರಿಗೆ 1,000 ಸಹಾಯಧನವನ್ನು ಹೆಚ್ಚಳ ಮಾಡಿದ್ದಾರೆ ಅಂತಲೂ ಕೂಡ ಇಲ್ಲಿ ಅನೌನ್ಸ್ ಮಾಡಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ನಿಮ್ಗೇನಾದರೂ ಇದ್ರ ಬಗ್ಗೆ ಡೌಟ್ ಇತ್ತು ಗೃಹಲಕ್ಷ್ಮಿ ಸಂಘದ ಬಗ್ಗೆ ಅಂತ ಅಂದರೆ ನೀವು ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಬೋದು, ಅಂಗನವಾಡಿ ವರ್ಕರ್ಸ್ ಏನಿರ್ತಾರೆ ಅಲ್ವಾ, ಸೊ ಸಹಾಯಕರಾಗಿರ್ಬೋದು, ಸೊ ಅವರನ್ನ ವಿಚಾರಿಸಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇನ್ನು ಕೆಲವೊಬ್ಬರು ಕಮೆಂಟನ್ನು ಮಾಡಿದ್ರಿ, ಮೇಡಮ್ ನಿಮಗೆ ಅಮೌಂಟ್ ಬಂತಾ ಅಂತ ಕೇಳ್ತಾ ಇದ್ರಿ. ಹೌದು, ನನಗೆ 27ನೇ ತಾರೀಕೇ ಅಮೌಂಟ್ ಬಂದಿದೆ. ಸೊ ನಾನು ನಿನ್ನೆ ಚೆಕ್ ಮಾಡ್ಕೊಂಡಿದ್ದೀನಿ ಅದನ್ನು. ನಮ್ಮದು ಪೋಸ್ಟ್ ಆಫೀಸ್ ಅಕೌಂಟ್ ಆಗಿರೋದ್ರಿಂದ ಅದನ್ನು ಅಷ್ಟು ರೆಗ್ಯುಲರ್ ಆಗಿ ಯೂಸ್ ಮಾಡೋದಿಲ್ಲ ನಾವು. ನಾನು ಕೂಡ ಚೆಕ್ ಮಾಡಿರಲಿಲ್ಲ, ಹೇಗೂ ಬರುತ್ತೆ ಅಲ್ವಾ ಅಂದ್ಕೊಂಡು ಸುಮ್ಮನೆ ಆಗಿದೆ. ಬಟ್ ನಿನ್ನೆ ಒಂದು 4ರಿಂದ 5 ಜನ ಕಮೆಂಟನ್ನು ಮಾಡಿದರು. ಸೊ ನನಗೂ ಬಂದಿದೆಯೋ ಹೇಗೋ ಅಂತ ನಾವು ಕೂಡ ಚೆಕ್ ಮಾಡೋಣ ಅಂತ ಒಂದು ಸಲ ಚೆಕ್ ಮಾಡಿಕೊಂಡೆ. ನನಗೂ ಕೂಡ ಹಣ ಬಂದಿತ್ತು. ಸೊ 27ನೇ ತಾರೀಕೇ ಜಮಾ ಆಗಿಬಿಟ್ಟಿದೆ ನನಗೆ. ಆಲ್ರೆಡಿ ಇವತ್ತು ನೀವು ಡೇಟನ್ನು ನೋಡಿದ್ದೀರಾ, 6ನೇ ತಾರೀಕು. ಸೊ ನನಗೆ ಬಂದೇನೆ ಆಲ್ಮೋಸ್ಟ್ ಇವಾಗ ಹತ್ತತ್ರ 9ರಿಂದ 10 ದಿನ ಆಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ಹಂತದಲ್ಲಿ ಏನು ಬಿಡುಗಡೆ ಮಾಡಿದ್ರು ಅಲ್ವಾ ಹಣವನ್ನು, ಸೊ ಆವಾಗಲೇ ನನ್ನ ಖಾತೆಗೆ ಹಣ ಜಮಾ ಆಗಿದೆ. Then next ಇವಾಗ ಮೊನ್ನೆಯಿಂದ ನೆಕ್ಸ್ಟ್ ಹಂತದಲ್ಲಿ ಇಲ್ಲಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ಕಮೆಂಟನ್ನು ಮಾಡ್ತಾ ಇದ್ರಿ ಅಲ್ವಾ, ಒಂದ್ಸಲ ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಖಾತೆಗಳಿಗೂ ಕೂಡ ಖಂಡಿತವಾಗ್ಲೂ ಹಣ ಜಮಾ ಆಗಿರುತ್ತೆ. Then next ಇಲ್ಲಿ 2000 + 2000 4000 ಅಂತ ಹಾಕಿದ್ದೀರಾ, ನಮಗೆ ಬಂದಿರೋದು 2000 ಅಂತ ಕೆಲವೊಬ್ರು ಕಮೆಂಟನ್ನು ಕೂಡ ಮಾಡ್ತೀರಾ. ನಾನು ಹೇಳಿರೋದು ಏನಂತ ಅಂದರೆ ಇವಾಗ 23ನೇ ಕಂತಿನ ಹಣ ಇವಾಗ ಬಿಡುಗಡೆ ಮಾಡಿರುವಂಥದ್ದು, ಜಮಾ ಆಗ್ತಿರುವಂಥದ್ದು. ಬಟ್ ಅದಕ್ಕಿಂತ ಹಿಂದೆ ಇರುವಂತಹ 22ನೇ ಕಂತಿನ ಹಣ ಇನ್ನೂ ಕೂಡ ಕೆಲವೊಬ್ಬರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ರು. 23ರನ್ನ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಆಲ್ಮೋಸ್ಟ್ ಕ್ಲಿಯರ್ ಮಾಡಿದ್ವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅನೌನ್ಸನ್ನು ಮಾಡಿದ್ರು. ಬಟ್ ಇವಾಗ ಕೆಲವೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ರೀತಿ ಏನಾಗ್ಬಿಡುತ್ತೆ ಅಂತ ಅಂದರೆ ಕೆಲವೊಂದು ಸಲ ಪ್ರಾಬ್ಲಮ್ಗಳಿಂದ ಅವ್ರ ಖಾತೆಗಳಿಗೆ ಹಣ ಜಮಾ ಆಗೋದಿಲ್ಲ. ಸೊ ಅಂಥವ್ರಿಗೆ ಇವಾಗ ಏನಾಗಿದೆ, 22ನೇ ಕಂತಿನ ಹಣವನ್ನು ಕೂಡ ಹಾಕಿದ್ದಾರೆ. ಸೊ ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ ಒಂದ್ಸಲ, ಏನೂ ಪ್ರಾಬ್ಲಮ್ ಇಲ್ಲ, ಪ್ರತಿಯೊಂದು ಕಂತು ಕೂಡ ನಮಗೆ ಕರೆಕ್ಟಾಗಿ ಬಂದಿದೆ ಮೇಡಮ್ ಅಂತ ಅನ್ನೋರಿಗೆ ಖಂಡಿತವಾಗ್ಲೂ ಕೂಡ 22 ಆಗಿರ್ಬೋದು, 23 ಆಗಿರ್ಬೋದು, ನಿಮ್ಮ ಖಾತೆಗಳಿಗೆ ಜಮಾ ಹಾಗೆ ಆಗುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಸಲ ಏನು ಮಾಡ್ತಾರೆ ಅಂತ ಅಂದರೆ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ನಮ್ಗೆ ಹಣ ಬಂದಿಲ್ಲ, ನೀವು ಬಂದಿದೆ ಅಂತ ಹೇಳ್ತೀರಾ, ಸೊ ಸುಳ್ಳು ಯಾಕೆ ಹೇಳ್ತೀರಾ ಅಂತ ಹೇಳ್ತೀರಲ್ವಾ.
ಸೊ ಹಣ ಬಿಡುಗಡೆ ಆಗಿರೋದು ಖಚಿತ ಆಗಿರುತ್ತೆ. ಬಟ್ ಏನಂತ ಅಂದರೆ ಸರ್ಕಾರದವರು ಕೆಲವೊಮ್ಮೆ ಏನು ಮಾಡ್ತಾರೆ, ಹಣವನ್ನು ಕೆಲವಷ್ಟು ಫಲಾನುಭವಿಗಳಿಗೆ ಏನು ಮಾಡಿಬಿಡ್ತಾರೆ, ಸ್ಟಾಪ್ ಮಾಡಿಬಿಡ್ತಾರೆ, ಅಲ್ಲೇ ಹೈಡ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಸೊ ಅದನ್ನು ಜಮಾ ಮಾಡೋದಿಲ್ಲ. ಏಕೆಂತಂದರೆ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗಿಬಿಟ್ಟಿರುತ್ತೆ. ಕೆಲವಷ್ಟು ಫಲಾನುಭವಿಗಳಿಗೆ ಇರೋ ಅಮೌಂಟನ್ನು ಹಂಚ್ಬಿಟ್ಟಿರ್ತಾರೆ, ಇನ್ನು ಕೆಲವಷ್ಟು ಫಲಾನುಭವಿಗಳಿಗೆ ಜಮಾ ಮಾಡೋದ್ರಲ್ಲಿ ಏನು ಮಾಡ್ತಾರೆ, ತುಂಬಾ ತಡ ಮಾಡ್ತಾರೆ. ಸೊ 22ನೇ ಕಂತಿನ ಹಣದಲ್ಲೂ ಕೂಡ ಅದೇ ರೀತಿ ಪ್ರಾಬ್ಲಮ್ ಆಗಿದ್ದಂಥದ್ದು. ಫಲಾನುಭವಿಗಳು ನೋಡಿದ್ರೆ ಕೆಲವೊಬ್ಬರು ಹಣ ಬಂದಿದೆ ಅಂತ ಹೇಳ್ತಾರೆ, ಇನ್ನು ಅತಿ ಹೆಚ್ಚು ಫಲಾನುಭವಿಗಳು ಏನು ಮಾಡ್ತಾರೆ, ಹಣ ಬಂದಿಲ್ಲ ನಮ್ಮ ಖಾತೆಗೆ, ಸೊ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಸೊ ಈ ರೀತಿ ಗೊಂದಲಗಳಾದಾಗ ಏನಾಗುತ್ತೆ ಅಂತಂದರೆ ನಮಗೂ ಕೂಡ ಕ್ಲಾರಿಟಿಗಳು ಸಿಗೋದಿಲ್ಲ ಮಧ್ಯದಲ್ಲಿ. ಯಾಕೆಂತಂದರೆ ಇವಾಗ ಸಚಿವರು ಏನೇ ಒಂದು ಮಾತುಗಳನ್ನು ಹೇಳಿದ್ರೆ ಮಾತ್ರ ನಮಗೂ ಕೂಡ ಕ್ಲಾರಿಟಿ ಸಿಗುವಂಥದ್ದು. ಸೊ ಇಷ್ಟು ಪರ್ಸೆಂಟ್ ಫಲಾನುಭವಿಗಳಿಗೆ ಬಿಡುಗಡೆ ಮಾಡಿದ್ವಿ, ನೆಕ್ಸ್ಟು ಇಷ್ಟು ಫಲಾನುಭವಿಗಳಿಗೆ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರೇ ಗೊತ್ತಾಗೋದು ಅಲ್ವಾ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣ ಬಿಡುಗಡೆ ಮಾಡಿದಾಗ ಹಣ ಬಿಡುಗಡೆ ಮಾಡಿದ್ವಿ ಅಂತ ಮಾತ್ರ ಹೇಳ್ತಾರೆ. ಆ ನಂತರ ಮಧ್ಯದಲ್ಲಿ ಯಾವಾಗಲೂ ಕೂಡ ಬಂದು ಅವರು ಎಷ್ಟು ಪರ್ಸೆಂಟ್ ಹೋಗಿದೆ, ಇನ್ನೆಷ್ಟು ಪರ್ಸೆಂಟ್ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಿಲ್ಲ. ನೆಕ್ಸ್ಟು ಇನ್ನು ಯಾವುದು ನೆಕ್ಸ್ಟ್ ಮಂತಿಂದು ಇರುತ್ತೆ ಅಲ್ವಾ ಹಣ ಬಿಡುಗಡೆ ಆಗುವಂಥದ್ದು, ಸೊ ಅದನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಬೇಕಾದ್ರೆ ಏನು ಹೇಳ್ತಾರೆ ಬಂದ್ಬಿಟ್ಟು, ಸೊ ಇನ್ನೊಂದು 10ರಿಂದ 15% ಫಲಾನುಭವಿಗಳಿಗೆ ಜಮಾ ಆಗಿಲ್ವಂತೆ, ಸೊ ಅದನ್ನು ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಏನು ಮಾಡ್ತಾರೆ, ಆವಾಗ ಲಾಸ್ಟ್ ಮೂಮೆಂಟಲ್ಲಿ ಬಂದು ಅವರು ಅನೌನ್ಸನ್ನು ಮಾಡ್ತಾರೆ. ಸೊ ಹಾಗಾಗಿ ನಮಗೂ ಕೂಡ ಗೊಂದಲ ಆಗುತ್ತೆ, ಫಲಾನುಭವಿಗಳಿಗೂ ಕೂಡ ಗೊಂದಲ ಆಗುತ್ತೆ. ಹಾಗಾಗಿನೇ ಅತಿ ಹೆಚ್ಚು ಫಲಾನುಭವಿಗಳು ರಿಸೀವ್ ಮಾಡ್ಕೊಳ್ಳದೆ ಇರೋರು ಕೋಪ ಮಾಡ್ಕೊಂಡು ಏನಂತಾರೆ, ನಮ್ಮ ಖಾತೆಗೆ ಹಣನೇ ಬಂದಿಲ್ಲ, ಯಾಕಿಷ್ಟು ಸುಳ್ಳು ಹೇಳ್ತೀರಾ ಅಂತ ಹೇಳ್ತಾರೆ. ಸೊ ನೀವು ಆಡೋ ಮಾತುಗಳಲ್ಲಿ ನಮಗೂ ಕೂಡ ಏನು ಬೇಜಾರು ಆಗೋದಿಲ್ಲ. ಯಾಕೆಂತಂದರೆ ಕೆಲವರು ಹಣ ರಿಸೀವ್ ಮಾಡ್ಕೊಂಡ್ವಿ ಅಂತ ಅಂದಾಗ ನಿಮ್ಮ ಖಾತೆಗೆ ಹಣ ಬಂದಿಲ್ವಲ್ಲ ಅನ್ನೋ ಕೋಪದಲ್ಲಿ ನೀವು ಮಾತಾಡ್ತೀರಾ, ಅದನ್ನು ಕೂಡ ಒಪ್ಕೊಳ್ತೀವಿ. ಸೊ ನಿಮ್ಮ ಖಾತೆಗಳನ್ನು ಒಂದ್ಸಲ ಇವಾಗ ಚೆಕ್ ಮಾಡ್ಕೊಳ್ಳಿ. 23ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಲ ಎಲ್ರಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಯಾಕೆಂತಂದರೆ ಸಂಘಗಳಿಗೆ ಸೇರ್ಕೊಳ್ಳಿ ಮಹಿಳೆಯರು ಅನ್ನೋದು ಉದ್ದೇಶ ಸರ್ಕಾರದ್ದಾಗಿದೆ ಅಂತಲೇ ಹೇಳ್ಬೋದು. ಸೊ ಮೊನ್ನೆಯಿಂದ ಕೂಡ ಮತ್ತೆ ಬಿಡುಗಡೆ ಮಾಡಿದ್ದಾರೆ. ಒಂದ್ಸಲ ಚೆಕ್ ಮಾಡ್ಕೊಂಡು ನೋಡಿ ಯಾರೆಲ್ಲ ರಿಸೀವ್ ಮಾಡ್ಕೊಂಡ್ರಿ ಮೊನ್ನೆಯಿಂದ, ಸೊ ಅಂಥವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಸಂಘಕ್ಕೆ ಯಾರು ಸೇರ್ಕೊಂಡ್ರಿ ಅನ್ನೋದ್ರ ಬಗ್ಗೆ ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.